ಬಲಿಯರ್ಪಣೆ ಮುಗೀತು, ಹೋಗುವ ನಾವು ಸಂದೇಶ ಸಾರಲು. ಯೇಸು ಕ್ರಿಸ್ತರು ಆದೇಶವಿತ್ತ ಜೀವನ ನಡೆಸಲು. ಹೋಗಿರಿ, ಸಾರಿರಿ ಕ್ರಿಸ್ತರ ಸಂದೇಶವ, ಬೆಳಗಿರಿ ಪ್ರಭೆಯನು ಭುವಿಯಲ್ಲೆಲ್ಲವ.
ನೀವು ವಿಶ್ವದ ಎಲ್ಲೆಡೆ ನನ್ನ ಹೆಸರಿನಲ್ಲಿ ಶುಭ ಸಂದೇಶವನ್ನು ಸಾರಿರಿ ಎಂಬುದಾಗಿ ಕ್ರಿಸ್ತರು ನುಡಿದರು. ಅದೇ ಆದೇಶವನ್ನು ಮೈಗೂಡಿಸಿಕೊಂಡ ಅವರ ಶಿಷ್ಯರು ಕ್ರಿಸ್ತರ ಶುಭ ಸಂದೇಶದ ಸವಿಯನ್ನು ಹೊತ್ತು ಜಗತ್ತಿನ ಮೂಲೆ ಮೂಲೆಗಳಿಗೆ ಸಾಗಿದರು. ಅವರ ಈ ಕಾರ್ಯ ಬಳುವಳಿಯಾಗಿ ನಮಗೆ ಲಭಿಸಿದೆ. ಅಂದು ಅವರು ಶುಭ ಸಂದೇಶವನ್ನು ಸಾರಿದಂತೆ ಇಂದು ನಾವು ಕೂಡ ಶುಭ ಸಂದೇಶವನ್ನು ಸಾರಬೇಕಾಗಿದೆ. ಏಕೆಂದರೆ ದೀಕ್ಷಾ ಸ್ನಾನದಲ್ಲಿ ನಾವೆಲ್ಲರೂ ಪ್ರವಾದಿಗಳಾಗಿದ್ದೇವೆ. ಆದ್ದರಿಂದ ಕ್ರಿಸ್ತರ ಶುಭ ಸಂದೇಶವನ್ನು ಸಾರುವ ಹೊಣೆ ನಮ್ಮೆಲ್ಲರ ಮೇಲಿದೆ. ಶುಭ ಸಂದೇಶವನ್ನು ಕೇವಲ ಬಾಯಿ ಮಾತಿನಿಂದಲೇ ಸಾರಬೇಕಾಗಿಲ್ಲ. ಬದಲಿಗೆ ದುಃಖದ ಕಾರ್ಮೋಡಗಳು ಕವಿದಿರುವ ಸಮಾಜದಲ್ಲಿ ನಾವು ಸಂತೋಷವನ್ನು ಹೊತ್ತಿಸಿದಾಗ, ಅಸೂಯೆ ಆವರಿಸಿರುವ ಸ್ಥಳಗಳಲ್ಲಿ ಪ್ರೀತಿಯನ್ನು ಬೀರಿದಾಗ, ಸೇಡಿನ ಕಿಡಿಗಳಿಗೆ ಕ್ಷಮೆಯ ಸಿಹಿ ನೀರನ್ನು ಸಿಂಪಡಿಸಿದಾಗಲೆಲ್ಲ ನಾವು ಶುಭ ಸಂದೇಶವನ್ನು ಸಾರುತ್ತೇವೆ. ಇಂದಿನಿಂದ ವಿನೂತನವಾಗಿ ಶುಭ ಸಂದೇಶವನ್ನು ಸಾರಲು ಭರವಸೆಯಿಂದ ಮುಂದೆ ಸಾಗೋಣವೇ?
ಹೋಗಿರಿ, ಸಾರಿರಿ ಕ್ರಿಸ್ತರ ಸಂದೇಶವ, ಬೆಳಗಿರಿ ಪ್ರಭೆಯನು ಭುವಿಯಲ್ಲೆಲ್ಲವ.